ಹಾಂ ಹ್ಞೂ ಹ್ಞೂ ಅಷ್ಟೇ.
ಮುಗ್ದಾಳ ಮುದ್ದೆ ಪುಂಡೆ ಪಲ್ಯವು.
ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದ ಒಂದು ವ್ಯಕ್ತಿನ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಇಲ್ಲಿ ನಾನು ಕೊಪ್ಪಳ ಜಿಲ್ಲೆಯಲ್ಲಿದ್ದೀನಿ. ಕೊಪ್ಪಳ ಜಿಲ್ಲೆ ಕಿನ್ನಾಳ್ ಅಂತ ನಿಮಗೆ ಪರಿಚಯ ಇರ್ಬೋದು, ಉಮೇಶ್ ಕಿನ್ನಾಳ್ ಅಂತ. ಇಲ್ಲಿಂದನೇ ಡ್ರಾಮಾ ಜೂನಿಯರ್ ಅಲ್ಲ, ಇದು ಕಾಮಿಡಿ ಕಿಲಾಡಿಗಳಿಗೆ ಹೋಗಿದ್ದಾರೆ. ಇದು ಹೆಸರುವಾಸಿಯಾದ ಗ್ರಾಮ. ಇಲ್ಲಿ ಒಬ್ಬರು ಅಂದರೆ ಒಬ್ರು ಅಜ್ಜಿ ಇದ್ದಾರೆ, ಅವ್ರಿಗೆ ನೂರ ಆರು ವರ್ಷ ಆಗಿದೆ. ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಆ ಅಜ್ಜಿ ಹೇಗಿದ್ದಾರಂತೆ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ನೀವು ಹೇಗಿದ್ದೀರಂತ ತಿಳ್ಕೊಳಕ್ಕೆ ಕಾಮೆಂಟ್ ಮಾಡಿ. ಬನ್ನಿ ಹೋಗೋಣ, ಅಜ್ಜಿ ಯಾರು, ಹೇಗೆ ನೂರ ಆರು ವರ್ಷ ಬದುಕಿದ್ರು ಅಂತ ಅವ್ರ ಹತ್ರನೇ ಕೇಳೋಣ. ಅಜ್ಜಿ, ನಿಮ್ಮ ಹೆಸರೇನು?
ನನ್ನ ಹೆಸರು ರಂಗಮ್ಮ.
ನಿಮ್ಗೆ ಎಷ್ಟಾಗಿದೆ ವಯಸ್ಸು?
ನೋಡಪ್ಪ, ಗ್ಯಾಸ್ ಐತಿ, ಸಜ್ಜಿ ಬರ್ದ ಹುಟ್ಟಿದವ್ರು ನಾವು.
ಸಜ್ಜಿ ಬರ ಬಾ, ಡೋಗಿ ಬರ ಬಿಡು,
ಹ್ಞೂ
ಆ ಜೋಗಿ ಬರ, ಡೊಕ್ಕಿ ಬರ, ರಾಗಿ ಬರ ಹೋತು, ಸಜ್ಜಿ ಬರ ಕಡೆ ಲಾಸ್ಟ.
ನಮ್ಗ ಗೊತ್ತಿಲ್ಲ. ಹೋತ ಹೋದ ನೂರು ವರ್ಷ ಆಗ್ಯಾವ ಹೆಂಗಾದ್ರೆ.
ಎಷ್ಟು ನಿಮ್ಗೆ ನೂರ ಆರು ವರ್ಷ ಆಗೈತಾ?
ಹಾ, ನೂರ ಐದು ನೂರ ಆರು ಐತ್ರಿ.
ನೂರು ವರ್ಷ ಆಗಿದ್ದಾವೆ, ನೂರು ವರ್ಷ ಆಗಿದ್ದಾವೆ, ನೂರು ವರ್ಷ ಆಗಿದ್ದಾವೆ.
ನೂರ ಆರು ವರ್ಷ ಆಗೈತಿ ನಿಮಗೆ. ಹಾಂ, ನಿಮ್ಮ ಹೆಸರೇನು ಹೇಳಿ?
ರಂಗಮ್ಮ.
ರಂಗಮ್ಮ.
ಹ್ಞೂ.
ಈಗೂ ಎಷ್ಟು? ನಿಮ್ಮ ತಾತನ ಹೆಸರು?
ಹಾಂ, ಗುರಪ್ಪ.
ಗುರಪ್ಪ.
ಹ್ಞೂ, ಅಲ್ಲದಾನ
ಎಲ್ಲಿದ್ದಾರೆ ಅವರು? ಎಲ್ಲ ಹೊಲ್ದಾಗಿದಾರ?
ಹೊಲ್ದಾಗ ಅದಾರ, ಹೊಲ್ದಾಗ ಅದಾರ.
ಹೊಲ್
ಮಗ.
ಮಕ್ಕಳು
ಮಗ.
ಐದು ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಮಗಳು.
ಐದು ಮಂದಿ ಗಂಡು ಮಕ್ಕಳು, ಒಬ್ಬಾಕೆ ಮಕ್ಕಳು. ಅವ್ರಿಗೆ ಎಷ್ಟು ಮಕ್ಕಳು?
ಇಲ್ಲಿ ಇಲ್ಲಿ ಅದಾರ ಇವ್ರ.
ಹಾಂ, ಇಲ್ಲ ತಾನು ಹಿರಿಯ ಮಗ.
ಹಿರೇ ಮಗ. ಹಾಂ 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 ಸರಿ ಅಜ್ಜಿ, thanks ಅಜ್ಜಿ. ನೂರ ಆರು ವರ್ಷ ಇವು ಅಜ್ಜಿಗೆ.
ಹ್ಮ್.
ರಂಗಮ್ಮ, ಇನ್ನ ನೂರು ವರ್ಷ ಬದುಕಿ.
ಇನ್ನ ಯಪ್ಪ ಎಂತ ಆ ಥರ ಕೊಟ್ಟೆಯಪ್ಪ.
ಅಯ್ಯಯ್ಯ ಈಗ.
ಅಲ್ಲ, ಮೊದ್ಲಿಗೆಲ್ಲ ಏನೇನು ಊಟ ಮಾಡ್ತಿದ್ರಿ?
ಮೊದಲನೇ ಕೆಲಸ
ಹ್ಞೂ ಹಾಂ ಹ್ಞೂ ಹ್ಞೂ ಅಷ್ಟೇ.
ಅದ ಮುಗ್ದಾಳ ಮುದ್ದೆ ಪುಂಡೆ ಪಲ್ಯವು ಮೊದಲಿನ ತಿಂದಿದ್ದು.
ಹೌದಾ? ಅದಕ್ಕೆ ಇಷ್ಟು ಗಟ್ಟಿ ಇದ್ದೀರ?
ಹ್ಞೂ, ಪುಂಡೆ ಪಲ್ಯ ಬೇಕು, ಪುಂಡೆ ಪಲ್ಯವು ಮುಗ್ದಾಳ ಮುದ್ದೆ ಊಟ ಮಾಡೋದು.
ಹೌದು, ಅಷ್ಟೇ.
ಸಜ್ಜಿ ಮುದ್ದೆ, ಜೋಳದ ಮುದ್ದೆ.
ಏನಪ್ಪ, ಸಜ್ಜಿ
ನಿಮ್ಮದು ಸ್ವಂತ ಊರೇ ಅದು? ನಿಮ್ದು ಇದೇ ಊರ ಸ್ವಂತ ಊರು?
ಸಜ್ಜಿ, ನವಣಕ್ಕಿ ಅನ್ನ, ಮಜ್ಜಿಗೆ, ಮೊಸರು ಇಷ್ಟೆಲ್ಲ ಊಟ ಮಾಡಿವಪ್ಪ.
ಹ್ಞೂ, ಹೌದಾ?
ಈಗ ಈಗಲೂ ತಿಂತ.
ಸರಿ ಅಮ್ಮ, ಆಯಿತು, ಒಳ್ಳೇದಾಗಲಿ ನಿಮಗೆ. ನಿಮ್ಮಿಂದ ನಮಗೂ ಒಳ್ಳೇದಾಗಲಿ. ನಿಮ್ಮ ಆಶೀರ್ವಾದ ಸಿಕ್ಕಿದ್ದು ತುಂಬ ಒಳ್ಳೇದಾಯ್ತು.